ಇವತ್ತು ಸರ್ ಬೀಳ್ಕೊಟ್ಟಿದ್ದಾರೆ. ಏನು ಅನಿಸುತ್ತೆ?
ನಾನು ಮೊದಲನೇದಾಗಿ ಸರ್ನ ಮೀಟ್ ಮಾಡಿದ್ದು, ನಾನು ಸೊಣ್ಣಪ್ಪನಹಳ್ಳಿ ಶಾಲೆಯಲ್ಲಿ ಓದ್ತಾ ಇದ್ದೆ. ನಾನು ಅವಾಗ 8ನೇ ಕ್ಲಾಸ್ ಇದ್ದೆ. ಸರ್ರು ಮತ್ತು ಹರೀಶ್ ಸರ್ರು ಬಂದರು ಇಬ್ಬರು. ಬಂದು ನನ್ನ ನೋಡಿ, ನನ್ನ ಹೈಟು ಪರ್ಸನಾಲಿಟಿ ನೋಡಿ, ನೀನು ನಮ್ಮ ಶಾಲೆಗೆ ಬರೋ ಶಿಷ್ಯ ಅಂತ ಕರೆದ್ರು. ಅವಾಗ 8ನೇ ಕ್ಲಾಸು ಅಲ್ಲೇ ಇತ್ತು. ಅಲ್ಲಿ ನಮ್ಮ ಮುಖ್ಯ ಶಿಕ್ಷಕರಿದ್ದಾರೆ ವೆಂಕಟೇಗೌಡ ಸರು. ಅವನು ಇಲ್ಲಿ 8ನೇ ಕ್ಲಾಸ್ ಮುಗಿಯುತ್ತೆ, 9ನೇ ಕ್ಲಾಸು Bettahalasuru ಸ್ಕೂಲಿಗೆ ಬರ್ತಾನೆ, ಅಲ್ಲಿವರೆಗೂ ನೀವು ವೇಟ್ ಮಾಡಿ ಅಂತಂದರು. ಸೊ ನಾನು ಇಲ್ಲಿ 9ಗೆ ಬಂದಾಗ ಸರ್ನ ನಾನು ಫಸ್ಟು ಭೇಟಿ ಮಾಡಿದ್ದು ನಮ್ಮ ಸೊಣ್ಣಪ್ಪನಹಳ್ಳಿ ಶಾಲೆಯಲ್ಲಿ. ನಾನು ಸೊಣ್ಣಪ್ಪನಹಳ್ಳಿ ಶಾಲೆಯಲ್ಲಿ ಓದಿದ್ದು, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿದ್ದು. ಪ್ರೌಢಶಾಲೆ ಇಲ್ಲಿಗೆ ಬಂದೆ. ಸರ್ನ ನಾನು ಅದೇ ಫಸ್ಟ್ ಟೈಮ್ ನೋಡಿದ್ದು. ಅವತ್ತಿಂದ ಇವತ್ತಿನವರೆಗೂ ಹಸನ್ಮುಖಿಯಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಒಂದು ದಿವಸನೂ ಅವರು ಕೋಪ ಮಾಡ್ಕೊಂಡಿದ್ದು ನಾವು ಯಾರೂ ನೋಡೇ ಇಲ್ಲ. ಅದು ಮಕ್ಕಳು ಹೊಡಿಯೋದೇ ಇಲ್ಲ ಅವರು, ಸುಳ್ಳು ಅದೆಲ್ಲ.
ಚೆನ್ನಾಗಿ ಹೊಡಿತಾ ಇದ್ರಂತೆ, ಸಖತ್ತಾಗಿ ಹೊಡಿತಾ ಇದ್ರಂತೆ, ಸರಿ ಹೊಡಿತಾ ಇದ್ರಂತೆ, ಸಮ್ಮ ಹೊಡಿತಾ ಇದ್ರಂತೆ.
ಹೊಡೆಯೋರು ಬೇರೆಯವ್ರು ಇದ್ದಾರೆ.
Okay okay okay.
ಅವರಂತೂ ನಮ್ಗೆ ಇದುವರೆಗೂ ಒಂದೇಟು ಹೊಡೆದಿಲ್ಲ. ಯಾವಾಗಲೂ ನಗ್ತಾ ಇರೋರು. ನೀವು ಓದು ಬಿಡು, ಶಾಲೆಗೆ ಬಾ ಬಿಡು, ಅದೆಲ್ಲ ಅವ್ರ ತಲೆನೇ ಕೆಡ್ಸ್ಕೊತಾರಿಲ್ಲ. ಅಂದರೆ ಸಪೋರ್ಟ್ ಅಂತೂ ತುಂಬ ಸಪೋರ್ಟ್ ಮಾಡೋರು ಅವ್ರು.
ಅವ್ರು ಹೇಳ್ಕೊಟ್ಟಿದ್ದು ಯಾವ್ದಾನ ಪದ್ಯ ಪಾಠ ಏನಾದರೂ ನೆನಪಿದ್ಯಾ?
ನೆನಪಿದೆ. ನಾನಿವತ್ತು ಎಲ್ಲ ಬರ್ಕೊಂಡು ಬಂದಿದ್ದೆ ಆ ಸ್ಟೇಜ್ ಮೇಲೆ ಮಾತಾಡಬೇಕು ಅಂತ.
ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಹೇಳು,
ಸಮಯದ ಅಭಾವದಿಂದ ಅಲ್ಲಿ ನಾನು ಮಾತಾಡೋಕ್ಕಾಗಲಿಲ್ಲ.
ಇಲ್ಲಿ ಹೇಳು.
ಇಲ್ಲಿ ಹೇಳ್ತೀನಿ, ಅವ್ರು ಮಾಡಿದ್ದೊಂದು ಗದಾಯುದ್ಧ ಅಂತ ಒಂದು ಪದ್ಯ ಇದೆ ಹಳಗನ್ನಡ.
ಹಾಂ,
ಅವರಷ್ಟು ಸ್ಪಷ್ಟವಾಗಿ ಮಕ್ಕಳಿಗೆ ಅರ್ಥ ಆಗದೋ ರೀತಿ ಯಾರೂ ಹೇಳ್ಕೊಟ್ಟಿಲ್ಲ. ಭೀಮ ಮತ್ತು ದುರ್ಯೋಧನ ಮಧ್ಯೆ ನಡೆಯೋ ಒಂದು ಗದಾಯುದ್ಧನ ಎಷ್ಟು ಕ್ಲೀನಾಗಿ ಮಕ್ಳಿಗೆ ಅರ್ಥ ಆಗೋ ಥರ ಹೇಳಿದ್ರು ಅಂದರೆ, ಅದು ಹಳಗನ್ನಡ ನಂಗೆ ನೆನಪಿಲ್ಲ.
ಒಂದೆರಡು ಸಾಲ ಹೇಳ್ಬೋದಾ?
ಆದ್ರೆ ಭೀಮ ಮತ್ತು ದುರ್ಯೋಧನ ಯುದ್ಧ ಮಾಡ್ಬೇಕಾದ್ರೆ ಇಡೀ ಪ್ರಕೃತಿ ಮರಗಳೆಲ್ಲ ಅಳ್ಳಾಡ್ತಾ ಇದ್ವಂತೆ, ಭೂಕಂಪ ಹಂಗೆ ನಡುಗ್ತಾ ಇತ್ತಂತೆ ಭೂಮಿ. ಅಷ್ಟು ಹೇಳ್ತಾ ಇದ್ದಾರೆ, ಇವಾಗೂ ಮೈಯೆಲ್ಲ ಜುಮ್ಮ ಅನ್ನತ್ತೆ. ಅಷ್ಟು ಚೆನ್ನಾಗಿ ಮಾಡೋರು ಪಾಠ ಅವರು. ಹಳಗನ್ನಡನ ಮಕ್ಕಳಿಗೆ ಅರ್ಥ ಮಾಡಿಸೋದು ತುಂಬ ಕಷ್ಟ. ಹೊಸ ಕನ್ನಡನೇ ಮಕ್ಕಳು ಹೇಳಲ್ಲ ಈಗಿನ, ಅದು ನಾನು ಹೇಳೋದಿಲ್ಲ.
ಮಕ್ಕಳಂತೂ ಹೇಳೋದೇ ಇಲ್ಲ.
ನಾನು ರೀಸೆಂಟಾಗಿ ಒಂದು ಸ್ಟೇಟಸ್ ಹಾಕಿದ್ದೆ, ಮಕ್ಕಳೆಲ್ಲ ಹಾದಿ ತಪ್ಪಿದ್ದಾರೆ, ಯಾರೂ ಕನ್ನಡ ಓದಕ್ಕೆ ಬರ್ತಾ ಇಲ್ಲ.
ಹೌದು ಹೌದು.
ಈಗಿನ 2025-26 ಬ್ಯಾಚಿಗೆ ಯಾರೂ ಕನ್ನಡ ಓದಕ್ಕೆ ಬರಲ್ಲ. ಅಂಥದ್ರಲ್ಲಿ ಅವಾಗ ಅವ್ರು ಹಳಗನ್ನಡ ಎಷ್ಟು ಸ್ಪಷ್ಟವಾಗಿ ಎಷ್ಟು ಕ್ಲೀನಾಗಿ ನಮಗೆಲ್ಲ ಅರ್ಥ ಮಾಡಿಸ್ತಾ ಇದ್ರು ಅಂದರೆ, ಹೇಳಿದ್ನಲ್ಲ, ಗದಾಯುದ್ಧ ಆಗಿರ್ಬೋದು, ಎದೆಗೆ ಬಿದ್ದ ಅಕ್ಷರ, ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಪಾಠಗಳಿರ್ಬೋದು, ಶಬರಿ ಅಂತೂ ಇನ್ನೂ ತಲೆ ಕಿವಿಲಿ ಹಂಗೆ ಇದೆ ಅವ್ರು ಮಾಡಿದ್ದು.
ರಾಮನ್ಗೆ ಕಾಯ್ತಾ ಇತ್ತು.
ಹಾಂ, ಶಬರಿ ಪಾಠ ಫಸ್ಟ್ ಪಾಠ ಅದೇ ನಮ್ಗೆ 10ನೇ ಕ್ಲಾಸಲ್ಲಿ ಅವ್ರು ಮಾಡಿದ್ದು. ಆ ಪಾಠಗಳೆಲ್ಲ ತಲೆ ಇನ್ನೂ ಹಂಗೆ ಕೇಳಿಸ್ತಾ ಇದೆ ನನಗೆ. ಅದರಲ್ಲಿ ನನಗೆ ತುಂಬ ಅವರು ಸರ್ ಮಾಡಿದ ಪಾಠ ಇಷ್ಟ ಆಗಿದ್ದಂದರೆ ಗದಾಯುದ್ಧ. ಸಕ್ಕತ್ತಾಗಿ ಮಾಡಿದ್ರು ಗದಾಯುದ್ಧ ಮಾತ್ರ.